ಮುದ್ದು ಬಾಲರಾಮನಿವನು ಹದ್ದಿನಂತ ಬಿಲ್ಲನೆತ್ತಿ ಸದ್ದು ಮಾಡಿ ಕರದಿ ಪಿಡಿದು ಮುರಿದು ಬಿಟ್ಟನು. ಜಿದ್ದಿನಲ್ಲಿ ಸೆಣಸುತ್ತಿದ್ದು ಕದ್ದ ಬಾಲೆ ಸೀತೆ ಮನವ ಗೆದ್ದು ಬಿಟ್ಟ ರಾಜ ಜನಕ ನಿಟ್ಟ ಪಣದಲಿ. ತಾಯಿ ಕೈಕೆ ಮಾತಿನಿಂದ ಬಾಯಿ ಕಳೆದುಕೊಂಡ ತಂದೆ ನೋಯಬಾರದೆಂದು ತಾನು ವನಕ್ಕೆ ಹೊರಟನು. ಹಾಯಿ ದೋಣಿಯಲ್ಲಿ ಕುಳಿತ ರಾಯನೊಡನೆ ಹೊರಟ ಸೀತೆ ಮಾಯಗಾರ ಜಿಂಕೆ ಕಂಡು ಬೇಕು ಎಂದಳು. ಅದನ್ನು ತರಲು ಹೊರಟ ರಾಮ ಹೆದೆಯನೇರಿಸಿದನು ಕಂಡು ಬದಿಯ ಮರದ ಮರೆಗೆ ಸರಿದು ಮಾಯವಾಯಿತು. ಅದರ ಜಾಡು ಹಿಡಿದು ಹೋಗೋ ತದನು ಹಿಡಿವೆನೆನುತ ಸಾಗಿ ಬದಿಯಲ್ಲಿರುವ ಬಾಣ ಹೂಡಿ ಯದನು ಕೊಂದನು. ಬಿಡದಿಯಲ್ಲಿ ಸೀತೆ ಇರಲು ಕೊಡೆದ ಬೊಬ್ಬೆಯನ್ನು ಕೇಳೋ ತೊಡನೆ ರಾಮನನುಜನನ್ನು ಕಳಿಸಿಬಿಟ್ಟಳು. ಗಡಿಗೆ ಹಿಡಿದು ಬಂದ ಮುನಿಗೆ ಬಿಡದಿಯಿಂದ ಕಾಳು ತರುತ್ತಾಲೊಡನೆ ಸೆಳೆದುಕೊಂಡು ಬಿಟ್ಟ ನವಳ ರಾವಣ. ಸದ್ದು ಕೇಳಿ ಬಂದ ಹಕ್ಕಿ ಬದ್ಧ ವೈರಿಯನ್ನು ಕಂಡು ಗುದ್ದಿ ತನ್ನ ರೆಕ್ಕೆಯಲ್ಲಿ ತಡೆದನವನನು. ಕದ್ದುಕೊಂಡು ಹೋಗುತ್ತಿರುವ ಶುದ್ಧ ಮನದ ಜಾನಕಿಯನು ಹದ್ದು ಪ್ರಾಣದಾಸೆ ಮರೆತು ತಡೆಯಲೆಳಸಿದ. ಕದ್ದ ತರಳೆಯನ್ನೋ ದುರುಳ ಯುದ್ಧದಲ್ಲಿ ಸೆಣಸುತ್ತಿರಲು ಬಿದ್ದು ಬಿಟ್ಟ ರಾಮನಡಿಗೆ ಕಳೆದು ಸಕಲವ. ಗೆದ್ದ ರಾಜ್ಯವೆಲ್ಲವನ್ನು ಸದ್ದು ಮಾಡದಂತೆ ಮತ್ತೆ ಬದ್ದನಿಗ ವಿಭೀಷಣನಿಗೆ ಕರೆದುಕೊಟ್ಟನು. ಮತ್ತೆ ತನ್ನ ಸಖಿಯ ಜೊತೆಗೆ ಹೊತ್ತು ಮುಳುಗುವಷ್ಟರಲ್ಲಿ ಹೆತ್ತ ತಾಯಿಯನ್ನು ನೆನೆದು ಬಂದ ರಾಜ್ಯಕ್ಕೆ. ಹತ್ತು ಜನರ ಕೂಡಿಕೊಂಡು ಹೊತ್ತ ಪಾದುಕೆಯನ್ನು ಭರತ ಮತ್ತೆ ಯದನು ಹರುಷದಿಂದ ಕೊಟ್ಟನನುಜಗೆ. ಹತ್ತು ಜನರ ಕೂಡಿಕೊಂಡು ಹೊತ್ತ ಪಾದುಕೆಯನ್ನು ಭರತ ಮತ್ತೆ ಯದನು ಹರುಷದಿಂದ ಕೊಟ್ಟನನುಜಗೆ. ಮತ್ತೆ ಯದನು ಹರುಷದಿಂದ ಕೊಟ್ಟನನುಜಗೆ. ಮತ್ತೆ ಯದನು ಹರುಷದಿಂದ ಕೊಟ್ಟನನುಜಗೆ.
ಶ್ರೀ ಸೀತಾರಾಮಚಂದ್ರಾರ್ಪಣಮಸ್ತು.